ಜಮಖಂಡಿ ತಾಲೂಕಿನ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ತಗ್ಗು ಗುಂಡಿಗಳಲ್ಲಿ ಸಸಿ ನೆಟ್ಟು ಪ್ರತಿಭಟನೆ. ಯುವ ಕಾಂಗ್ರೆಸ್ನಿಂದ ವಿನೂತನ ಪ್ರತಿಭಟನೆ. ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ವಿರುದ್ಧ ಪ್ರತಿಭಟನೆ. ತಗ್ಗುಗುಂಡಿಗಳಲ್ಲಿ ಸಸಿ ನೆಟ್ಟು ಪೂಜೆ ಸಲ್ಲಿಸಿ ಹೋರಾಟ. ಅಭಿವೃದ್ಧಿ ಪರ ವಿಚಾರದಲ್ಲಿ ಶಾಸಕರ ನಿರ್ಲಕ್ಷ್ಯ ಖಂಡಿಸಿ ಆಕ್ರೋಶ. ಅಭಿವೃದ್ಧಿ ಮಾಡೇ ಇಲ್ಲವೇ ರಾಜೀನಾಮೆ ನೀಡಿ ಎಂದು ಆಗ್ರಹ. ರಿಟೇಕ್. ಅಭಿವೃದ್ಧಿ ಮಾಡಿ ಇಲ್ಲವೇ ರಾಜೀನಾಮೆ ನೀಡಿ ಎಂದು ಆಗ್ರಹ. ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಶಿವಕುಮಾರ್ ದಾನಕ್ಕನವರ್ ನೇತೃತ್ವದಲ್ಲಿ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಪ್ರತಿಭಟನೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka, Jamkhandi.
ಮುಂಚೂಣಿ ಘಟಕಗಳ ಪದಾಧಿಕಾರಿಗಳ ನೇತೃತ್ವದಲ್ಲಿ ಜಮಖಂಡಿಯಲ್ಲಿ ಇವತ್ತು ಒಂದು ವಿಭಿನ್ನ ರೀತಿಯಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಈಗಿನ ಜಮಖಂಡಿ ಶಾಸಕರಾದಂತಹ ಜಗದೀಶ್ ಗುಡಗುಂಟಿ ಅವರ ವಿರುದ್ಧ ಯಾಕೆ ಈ ಒಂದು ವಿನೂತನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ? ಕಾರಣ ಇಷ್ಟೇ, ತಾವೆಲ್ಲರೂ ನೋಡಿರ್ಬೋದು, ಶಾಸಕ ಜಗದೀಶ್ ಗುಡಗುಂಟಿ ಅವರು ಇವತ್ತಿನ ದಿನ ಶಾಸಕರಾಗಿ 2 ವರ್ಷಗಳು ಕಳೆದು ಹೋಯಿತು. ಆದ್ರೆ ಜಮಖಂಡಿ ಸಂಪೂರ್ಣ ಅಭಿವೃದ್ಧಿಯನ್ನ ಕಾಣಲಾರದೆ ಇವತ್ತು ಅನಾಥವಾಗಿ ನಿಂತಿದೆ. ಶಾಸಕ ಜಗದೀಶ್ ಗುಡಗುಂಟಿ ಅವರು ಒಂದು ಮಾತನ್ನ ಹೇಳಿದ್ರು ಚುನಾವಣೆಗಿಂತ ಮುಂಚೆ, ನಾನು ಜಮಖಂಡಿ ಶಾಸಕ ಆದ ಮೇಲೆ ಕೇವಲ 1 ತಿಂಗಳ ಅಥವಾ 2 ತಿಂಗಳಲ್ಲಿ ಜಮಖಂಡಿಯ ಸಂಪೂರ್ಣ ಅಭಿವೃದ್ಧಿಯನ್ನು ಮಾಡ್ತೀನಿ, ಎಲ್ಲಾ ರಸ್ತೆಗಳ ಕಾಮಗಾರಿಗಳನ್ನ ಮಾಡ್ತೀನಿ, ಮಾಡ್ಲೇ ಹೊಡೆದ್ರೆ ನೀವು ನನ್ನ ಏನ್ ಬೇಕಾದ್ರೂ ಕೇಳ್ಬೋದು ಅಂತ ಹೇಳಿದ್ರು. ಏನು ಸುಳ್ಳು ಭರವಸೆಗಳನ್ನು ಕೊಟ್ಟು ಇವತ್ತು ಅಧಿಕಾರವನ್ನ ಉಣ್ಣುತ್ತಿರುವಂತಹ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ಇವತ್ತು ದಿನ ಕಾಣೆಯಾಗಿದ್ದಾರೆ. ಯಾರೇ ಸಾರ್ವಜನಿಕರು ಅವರನ್ನ ಅಭಿವೃದ್ಧಿ ವಿಷಯದಲ್ಲಿ ಏನಾದ್ರೂ ಕೇಳಕ್ ಹೋದ್ರ ಉಡಾಪೆ ಉತ್ತರಗಳನ್ನ ಕೊಡ್ತಾರು. ಏನ್ ಉಡಾಪೆ ಉತ್ತರಗಳನ್ನ ಕೊಡ್ತಾರಂದ್ರ, ಈಗಿನ ಕಾಂಗ್ರೆಸ್ ಸರ್ಕಾರ ನಮಗ ಅನುದಾನ ನೀಡಾಕತ್ತಿಲ್ಲ, ಆ ಒಂದು ಕಾರಣದಿಂದ ನನಗೆ ಅಭಿವೃದ್ಧಿ ಮಾಡಕ್ ಆಗುವಲ್ದಾಗೈತೆ ಅಂತ ಹೇಳಕತ್ತಾರ. ನಾವೊಂದು ಈ ಪ್ರತಿಭಟನೆಯಲ್ಲಿ ನಮ್ಮ ಹೆಮ್ಮೆ ನಾಯಕರಾದಂತ ಆನಂದ ನ್ಯಾಮಗೌಡರು ನೆನೆಸ್ತೀವಿ. ಕಾರಣ ಏನಪ್ಪಾ ಅಂದ್ರ, ಆನಂದ ನ್ಯಾಮಗೌಡರು ಶಾಸಕರಿದ್ದ ಸಂದರ್ಭದಲ್ಲಿ ಆಗಿನ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು. ಆ ಒಂದು ಸಂದರ್ಭದಲ್ಲಿ ಆನಂದ ನ್ಯಾಮಗೌಡರಿಗೆ ಇದೇ ತರ ಅನುದಾನದಲ್ಲಿ ತಾರತಮ್ಯ ಮಾಡ್ತಾ ಇದ್ರು. ಏನ್ ಶಾಸಕರು ಹೇಳತ್ತಾರ ಇದೇ ತರ. ಆ ಒಂದು ಸಂದರ್ಭದಲ್ಲಿ ನಾವು ಆನಂದ ನ್ಯಾಮಗೌಡರು ಏನ್ ಮಾಡ್ತಿದ್ರು ಅಂದ್ರ, ಸದನದ ಒಳಗ ಪ್ರತಿಧ್ವನಿಸಿ, ಟೇಬಲ್ ತಟ್ಟಿ, ಅಧಿಕಾರಿ ಗಮನಗಳ ಸೆಳೆದು, ಮುಖ್ಯಮಂತ್ರಿಗಳ ಗಮನ ಸೆಳೆದು, ಸಂಬಂಧಪಟ್ಟ ಸಚಿವರನ್ನ ಎಚ್ಚರಿಸಿ ಜಮಖಂಡಿಗೆ ಅನುದಾನ ತರ್ತಿದ್ರು. ಆ ಒಂದು ಗಟ್ಟಿ ನಿರ್ಧಾರ ಮುಖಾಂತರ ಬಿಜೆಪಿ ಸರ್ಕಾರದಲ್ಲಿ ಆನಂದ ನ್ಯಾಮಗೌಡರು 1600 ಕೋಟಿ ರೂಪಾಯಿಗಳನ್ನ ತಂದಿದ್ರು. ಇದು ಒಂದು ಹೆಮ್ಮೆ ವಿಷಯ. ಆದ್ರ ಈಗಿನ ಜಮಖಂಡಿ ಶಾಸಕರು ಕಾಂಗ್ರೆಸ್ ಸರ್ಕಾರ ಅನುದಾನ ಕೊಡಾಕತ್ತಿಲ್ಲ ಅಂತಂದು ಹೇಳಾಕತ್ತಾರ. ಹಂಗಂದ್ರ ಅನುದಾನ ಕೊಡಾತಿಲ್ಲ ಅಂದವ್ರ ನೀವು ಈಗ ಎಲ್ಲಾ ಕಡೆ ವಾರ್ಡ್, ಜಮಖಂಡಿ ವಾರ್ಡ್ನ ಕೆಲವೊಂದ್ ಕಡೆ ಪೂಜೆ ಮಾಡ್ಕೊಂತ ತಿರುಗಾಡತ್ತೀರಿ. ಇದು ನೀವು ತಂದಿದ್ದಲ್ಲ, ಇದು ನಮ್ಮ ಆನಂದ ನ್ಯಾಮಗೌಡ ಶಾಸಕರಿದ್ದ ಸಂದರ್ಭದಲ್ಲಿ ನಗರೋತ್ಥಾನದಲ್ಲಿ ಬಂದಂತ ಅನುದಾನವನ್ನ ನೀವು 2 ವರ್ಷ ಆದ್ರೂ ಆನಂದ ನ್ಯಾಮಗೌಡ ಹೆಸರು ಹೇಳಿ ಪೂಜೆ ಮಾಡ್ಕೊಂತ ಹೊಂಟ್ರಿ. ನಿಮ್ಮದು ಏನು ಇದ್ರೊಳಗೆ ಪಾತ್ರ ಇಲ್ಲ. ಆಮ್ಯಾಗ ಮುಖ್ಯವಾಗಿ ಹೇಳ್ಬೇಕಂದ್ರ ಈಗಿನ ಕಾಂಗ್ರೆಸ್ ಸರ್ಕಾರ ಮೊನ್ನೆ ನಿಮ್ಗೆ 10 ಕೋಟಿ ರೂಪಾಯಿ ಜಮಖಂಡಿ ಅನುದಾನ ಮಾಡಕ್ ಕೊಟ್ಟಿತ್ತು. ಆ ಒಂದು ಸಂದರ್ಭದಲ್ಲಿ ನೀವು ಜಮಖಂಡಿಯಲ್ಲಿ ಅನೇಕ ಭಾಗಗಳಲ್ಲಿ ರಸ್ತೆಗಳು ಕೆಟ್ಟು ಹೋಗ್ಯಾವ. ಅವು ಎಲ್ಲ ನೀವು ಅಭಿವೃದ್ಧಿ ಮಾಡಬಹುದಾಗಿತ್ತು. ಆದ್ರೆ ನಿಮ್ಮ ಸ್ವಾರ್ಥ ರಾಜಕಾರಣ, ಸ್ವಾರ್ಥಕ್ಕಾಗಿ ನಿಮ್ಮ ಮನಿ ರೋಡ್ ಅಂದ್ರೆ ದೇಸಾಯಿ ಸರ್ಕಲ್ ನಿಂದ ನಿಮ್ಮ ಮನಿತನ ಏನಾದ್ರೂ ಗಿಡಗಳನ್ನ ಏನು ಮಾರಣ ಹೋಮ ಮಾಡಿ ರಸ್ತೆಯನ್ನು ಮಾಡ್ಕೊಂಡ್ರಿ. ಆದ್ರೆ ಉಳಿದ ಸಾರ್ವಜನಿಕರಿಗೆ ಅಡ್ಡಾಡುವ ರಸ್ತೆಗಳು ನಿಮಗೆ ಕಾಣಲಿಲ್ಲ. ಅದೇ ತರನಾಗಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಪ್ರತಿಯೊಬ್ಬ ಶಾಸಕರಿಗೆ 25 ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಅದನ್ನು ನೀವು ಏನ್ ಕೆಲಸ ಮಾಡಬೇಕು, ಯಾವ ರೀತಿ ಅಧಿಕಾರಿಗಳು ಹಿಡಿದು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಅದು ನಿಮಗೆ ಪರಿಜ್ಞಾನ ಇಲ್ಲ. ಅದಕ್ಕಾಗಿ ಒಂದು ಮಾತು ಹೇಳ್ತಾನೆ, ಶಾಸಕರು ಜಗದೀಶ್ ಗುಡಗುಂಟಿ ಅವರ, ನಿಮಗೆ ಅಭಿವೃದ್ಧಿ ಮಾಡೋದು ನೀಗ್ಲಿಕ್ಕಂದ್ರ, ಅನುದಾನ ತರೋದು ನೀಗ್ಲಿಕ್ಕಂದ್ರ ನೀವು ರಾಜೀನಾಮೆ ಕೊಟ್ಟು ನಿಮ್ಮ ಮನ್ಯಾಗ ಕೂತ್ ಬಿಡ್ರಿ. ಇರ್ಲಿಕ್ಕಂದ್ರ ಇನ್ನೊಂದು ಕೆಲಸ ಮಾಡ್ರಿ, ನಿಮಗ ಅದು ನೀಗ್ಲಿಕ್ಕಂದ್ರ ನಮ್ಮ ಆನಂದ ನ್ಯಾಮಗೌಡ ಗಟ್ಟಿ ಅದಾರ ಅನುದಾನ ತರಾಕ. ಅವ್ರು ಚಿಕ್ಕವ್ರಿದ್ರು ಬಹಳ ಶಾನೆ ಅದಾರು. ಅವ್ರನ್ನ ಕರ್ಕೊಂಡು ವಿಧಾನಸೌಧನಾಗ ತಿರುಗಾಡ್ರಿ. ಕಡೆಗೆ ಜಮಖಂಡಿಗೆ ಅಭಿವೃದ್ಧಿಗೆ ಅವ್ರ ಸಾಥ್ ಕೊಡ್ತಾರೋ, ಅವರೇ ಜಮಖಂಡಿ ಕಾಮಗಾರಿ ಮಾಡಕ್ ನಿಮಗೆ ಕೆಲಸ ಮಾಡಿ ತಂದು ಕೊಡ್ತಾರ ಅಂತ ಹೇಳಕ್ ಇಷ್ಟಪಡ್ತಾರೆ. ಯಾಕಂದ್ರೆ ನಿಮ್ ಕಡೆ ನೀಗಂಗಿಲ್ಲ, ಅನುದಾನ ತರಾಕು ನೀಗಂಗಿಲ್ಲ, ಸದನದಾಗ ಧ್ವನಿ ಎತ್ತಾಕು ನೀಗಂಗಿಲ್ಲ, ಅಧಿಕಾರಿಗಳ ಎಚ್ಚರಿಸೋದು ನೀಗಂಗಿಲ್ಲ, ಮುಖ್ಯಮಂತ್ರಿಗಳ ಎಚ್ಚರಿಸೋದು ನಿಮಗೆ ನೀಗಂಗಿಲ್ಲ. ಅಂದ್ಮ್ಯಾಗ ನೀವು ಯಾಕೆ ರಾಜಕೀಯ ಮಾಡ್ತೀರಿ? ನಿಮ್ಮ ಸ್ವಾರ್ಥ ರಾಜಕೀಯಕ್ಕಾಗಿ ಯಾಕೆ ಜಮಖಂಡಿ ಮತಕ್ಷೇತ್ರದ ಜನರನ್ನ ಬಲಿ ಕೊಡಾತೀರಿ? ಅನೇಕ ಕಡೆ ನೋಡಿದ್ರೆ ತೆಗ್ಗ ಗುಂಡಿ ಇವ ತುಂಬ್ಯಾವ. ಜಮಖಂಡಿ ಪೂರ್ಣ ಮತ್ತೊಂದು 10-20 ವರ್ಷ ಹಿಂದೆ ಹೋಗೈತಿ ನೀವು ಶಾಸಕರು 2 ವರ್ಷ ಆಗಿದ್ದಕ್ಕಾಗಿ. ಆದ ಕಾರಣ ದಯವಿಟ್ಟು ತಾವು ಎಚ್ಚರಿಸಿಕೊಂಡು ಆದಷ್ಟು ಬೇಗನೆ ನೀವು ಅನುದಾನ ತಂದು ಜಮಖಂಡಿ ಅಭಿವೃದ್ಧಿ ಮಾಡಬೇಕು. ನೀವು ಕುಂಟು ನೆಪಗಳನ್ನ ಹೇಳೋದು ನಿಲ್ಲಿಸಬೇಕು. ಈ ಒಂದು ನಾನು ಪ್ರತಿಭಟನೆ ಮೂಲಕ ನಿಮಗೆ ಒತ್ತಾಯ ಮಾಡೋದು ಇದೆ ಅಂದ್ರೆ ಅಭಿವೃದ್ಧಿ ಮಾಡ್ರಿ, ಇಲ್ಲ ಕುರ್ಚಿ ಖಾಲಿ ಮಾಡ್ರಿ ಅನ್ನೋ ಮಾತನ್ನು ಹೇಳಿ ಇವತ್ತು ಈ ಒಂದು ಪ್ರತಿಭಟನೆಗೆ ಆಗಮಿಸಿದಂತ ತಮ್ಗೆಲ್ಲರಿಗೂ ಧನ್ಯವಾದ.
ನಮ್ಮ ಜಮಖಂಡಿ ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಈ 2.5 ವರ್ಷ ಆಗ್ತಾ ಬಂತು. ಇವತ್ತು ಏನೂ ನಾವು ಅಭಿವೃದ್ಧಿಯನ್ನೇ ನೋಡ್ತಾ ಇಲ್ಲ. ಯಾಕೆ ನೋಡ್ತಾ ಇಲ್ಲ ಅಂದ್ರೆ ನಮ್ಮ ಶಾಸಕರ ವಿಧಾನಸಭೆಯಲ್ಲಿ ಬೆಂಚ್ ಗುದ್ದಿ ಮಾತಾಡಬೇಕು. ಬೆಂಚ್ ಗುದ್ದಿ ಮಾತಾಡಿ ಅಲ್ಲಿ ಹೋಗಿ ಇದ್ದಂತ ಮಿನಿಸ್ಟರ್ಗಳನ್ನ ಫಾಲೋ ಅಪ್ ಮಾಡಿ ಅನುದಾನವನ್ನು ತರಬೇಕು. ಅದನ್ನು ನಮ್ಮ ಶಾಸಕರು ಮಾಡ್ತಾ ಇಲ್ಲ. ಹಿಂದೆ ನಮ್ಮ ಆನಂದ ನ್ಯಾಮಗೌಡ ಸಾಹೇಬ್ರಿದ್ದಾಗ ಅವಾಗ ಬಿಜೆಪಿ ಸರ್ಕಾರ ಇತ್ತು ರಾಜ್ಯದಲ್ಲಿ. ನಮ್ಮ ಸಾಹೇಬ್ರು ಹೆಂಗ ಮಾತಾಡಕತ್ರ 224 MLA ಒಳಗ ಫಸ್ಟ್ ಟೈಮ್ MLA ಆಗಿ ಹೋದಂತವ್ರು ನಮ್ಮ ಶಾಸಕರ ಎಲ್ಲಾ 224 ಶಾಸಕರ ಮಾದರಿ ಆಗಿದ್ರು. ಹೆಂಗ ಅನುದಾನ ಬೆಂಚ್ ಗುದ್ದಿ ಮಾತಾಡಿ ಅನುದಾನವನ್ನು ತರ್ತಿದ್ರು, ಹಂಗ ಅನುದಾನ ತರುವಲ್ಲಿ ನಮ್ಮ ಈಗಿನ ಶಾಸಕರ ಜಗದೀಶ್ ಗುಡಗುಂಟಿ ಅವರು ವಿಫಲರಾಗಿದ್ದಾರಂತ ಸ್ಪಷ್ಟವಾಗಿ ಹೇಳಕ್ ಬಯಸ್ತೇನೆ. ಇವತ್ತು ಪರಿಸ್ಥಿತಿ ಏನಾಗತ್ತಪ್ಪ ಅಂದ್ರ ಗ್ರಾಮೀಣ ಭಾಗದ ರೋಡ್ಗಳು, ನಗರ ಭಾಗದ ರೋಡ್ಗಳು, ನಮ್ಮ ಬಸವೇಶ್ವರ ಸರ್ಕಲ್ದಿಂದ ದೇಸಾಯಿ ವೃತ್ತದವರೆಗೆ ಇವತ್ತು ಏನಾಗೈತಪ್ಪ ಅಂದ್ರೆ ಮಳೆಗಾಲದಲ್ಲಿ ಸಾಕಷ್ಟು ವೃದ್ಧರು, ಯುವಕರು, ಶಾಲಾ ಹುಡುಗರು ಬಿದ್ದು ಕಾಲು ಮುರ್ಕೋತಾ ಇದ್ದಾವ, ಸಾಕಷ್ಟು ಅಪಘಾತಗಳಾಗಿದ್ದಾವ. ಇದಕ್ಕೆ ನೇರ ಹೊಣೆಗಾರರ ಜಗದೀಶ್ ಗುಡಗುಂಟಿ ಅವರಂತ ನಾನು ಹೇಳ ಬಯಸ್ತೇನೆ. ಎರಡನೇದಾಗಿ, ತಾವು ಕಾಲೇಜ್ ಹತ್ರ ತಮ್ಮ ಮನೆ ಮುಂದಿನ ರೋಡ್ ಮಾಡ್ಕೋತಾ ಇದ್ದೀರಿ, ನಮಗೆ ಸರಿ ಇದೆ, ಆ ರೋಡ್ ಆದ್ರೂ ನಮ್ಮ ಜಮಖಂಡಿಗೆ ಒಳಿತು. ಅದೇ ರೀತಿ ಉಳ್ಕಿದ ರೋಡ್ ಏನಿದಾವಲ್ಲ ಅದೇ ರೀತಿ ನೀವು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಗೆ ಈ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡ್ತೇನೆ. ಸ್ಪಷ್ಟವಾಗಿ ಹೇಳಲು ಬಯಸ್ತೇನೆ, ತಮಗೆ ಅಭಿವೃದ್ಧಿ ಮಾಡಲು ನೀಗದೆ ಇದ್ರೆ, ತಮಗೆ ಅನುದಾನ ತರಲು ನೀಗದೆ ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಹೇಳಿ ನಾನು ನಿಮಗ ಒತ್ತಾಯ ಮಾಡ್ತೇನೆ. ಈ ಪ್ರತಿಭಟನೆಗೆ ಕರೆದು ನನಗೂ ಎರಡು ಮಾತನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟು ಇವತ್ತು ಜಮಖಂಡಿ ಯೂತ್ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿರುವ ಈ ಪ್ರತಿಭಟನೆಗೆ ಆಗಮಿಸಿದಂತ ನಮ್ಮ ಯೂತ್ ಜಿಲ್ಲಾ ಅಧ್ಯಕ್ಷರಾದ ಕುಮಾರ್ ಅವರು.